ಏನ್ ಬೇಕು ಬೇ?
ಬಿಸ್ಕೊಟ್ ಕೊಡು.
ಏ ಅಣ್ಣ, ನಾನು ಅವ್ರಿಗಿಂತ ಮುಂಚೆ ನಾ ಬಂದೆ, ನನಗೆ ಎರಡು ಇಮಲ್ ಕೊಡು ಮಾರಾಯ.
ತಾಡಿ ಲೇವನೇ ಅವನ ಹೆಂಗಸರಿಗೆ ಮೊದ್ಲು ಆದ್ಯತೆ ಕೊಡ್ಬೇಕು.
ನೀ ಎಲ್ಲದ್ರಾಗ ಸಿದ್ದರಾಮಯ್ಯ ಹೆಂಗಸ್ರಿಗೆ ಮಾಡ್ಯಾನ, ನಮಗೆ ಏನು ಮಾಡಿಲ್ಲ.
ಅಲ್ಲ, ನಮಗೆ ವಯಸ್ಸಾದವ್ರಿಗೆ, ನೀವು ಹರಿದವ್ರಿಗೆ ತಡ್ಕೋಬೇಕು.
ಅಲ್ವೇ ಸಿದ್ದರಾಮಯ್ಯ ನಿಮ್ಗೆ ಎಲ್ ಬೇಕಾದ್ರೆ ಫ್ರೀ ಕೊಟ್ಟಾನ, ನಮಗ್ ಕೊಟ್ಟೇ ಇಲ್ಲ.
ಏ ಮಾಡಿದ ಯಾತಿ ಸಾಲದ
ನಾವೇನ್ ಮಾಡ್ಬೇಕು? ಅಂಗಡಿಯಾಗಾರ ನಾ ಫಸ್ಟ್ ಇರೋಣ.
ತಾಡಿ ತಾಡಿ, ಏನ್ ಬೇಕು ಬೇ?
ಅದು 5 ರೂಪಾಯಿ ಬಿಸ್ಕೊಟ್ ಕೊಡು.
ಏ ಅಣ್ಣ, ನನ್ಗೆ ಕೊಡಲ್ಲ ಮಾರ, ನಮ್ಗೆ ನನ್ನ
ತಾಡಿಲೇ,
ಏ 10 ರೂಪಾಯಿ ಕೊಡು, 10.
ಅಲ್ಲಿ ಮನೆ ಬೈತಾರ.
10 ರೂಪಾಯಿ ಬಿಸ್ಕೆಟ್ ಹೆಣ್ಮಕ್ಳಿಗೆ ಫಸ್ಟ್ ಆದ್ಯತೆ ಕೊಡ್ಬೇಕು.
ಸಿದ್ದರಾಮಯ್ಯ ಹಂಗ ಮಾಡು ನೀನು, ನಾವು ಸಿದ್ದರಾಮಯ್ಯ ಮಾಡ್ದಂಗ ನಾವು ಹಂಗ ನಾವು ಚುಡಿದಾರ ಹಾಕಿ ಬರ್ತೇವಪ್ಪ ನಾಳೆಯಿಂದ.
ಹಂಗ ಮಾಡಪ್ಪ.
ಅಲ್ವೇ ಅಮ್ಮ, ಬರೀ ಹೆಣ್ಮಕ್ಳಿಗೆ ಫಸ್ಟ್ ಫಸ್ಟ್ ಅಂದ್ರೆ ನಾವೇನ್ ಮಾಡ್ಬೇಕು ಗಂಡ್ ಮಕ್ಳು?
ಅಲ್ಲಿ ಬಾ ಅಲ್ಲಿ ನಾಳೆ. ಹೆಣ್ಮಕ್ಳು ನಿಂದಿರ್ಬೇಕು.
ಹಾ, 10 ರೂಪಾಯಿ ಬಿಸ್ಕೆಟ್ ತಯಾರ ಬೇ.
ಹಾ, ಏನು ಬೇಡ. ನಿನ್ನಿದ್ 10 ರೂಪಾಯಿ ಮುರ್ಕ, ನಿನ್ನಿದ್ 10 ರೂಪಾಯಿ, ಇದೊಂದು 10 ರೂಪಾಯಿ ಮುರ್ಕ.
ಬಾರಿ ಬಿಡ್ರಿ ನೀವು.
ನಿನ್ನೆದ್ 10, ಈಗಿಂದ 10, 20.
ಹೆಣ್ಮಕ್ಳಿಗೆ ಉದ್ರಿ ಉದ್ರಿ ಕೊಡ್ತಾನವ, ನಮ್ಗೆ ಕೊಡಂಗಿಲ್ಲ.
ಏ ಅಪ್ಪ, ನಿನ್ನೆ 200 ರೂಪಾಯಿ ಹಿಂದೆ ಕೊಡ್ಗಸಿದ್ ಮತ್ತೀಗ ಅದ ಬಂತು.
ನೀವ್ ಏನ ಮಾಡ ಹೆಣ್ಮಗಳಾಗೆ ಹುಟ್ಟಬೇಕು ಬಿಡ್ರೆ, ಮುಂದಿನ ಜನ್ಮ ಆಗಿ ಬಾರಿ ಬಿಡ್ರೆ.
ಹೆಣ್ಮಕ್ಳು ಬಾರಿ ನಿಯತ್ತಲ್ಲಿ ಅವ್ರು ಉದ್ರೆ ಮಾಡ್ಕೊಂಡ್ರ ತಡ ಇಲ್ದ ತಂದ್ ಕೊಡ್ತಾರ.
ನಮಗ್ ಉದ್ರಿನ ಕೊಡಲ್ಲ ಮರ ನೀವು. ನಿಮ್ಮ ಆರಾಮ ಅಜ್ಜ.
ಅದು ಹೊಲಕ್ಕೆ ಹೋಗ್ಯತ್ತಳ ಏನ್ ಕರ್ಕೊಂಡು.
ಚಾ ಖಾಲಿ ಆಗ್ಬಿಟ್ಟೈತಿ. ಈಗ ಗಿರಾಕ್ ಬರೋ ಟೈಮ್ ಅಂತ ಹೋಗಿ ಚಾನಾರ ಮಾಡ್ಕೊಂಬರ ಅಂತ ತಡಿಯಪ್ಪ ಒಂದ್ ಸ್ವಲ್ಪ ದೌಡ್.
ಏನೋ ಅಂಗಡಿಯಾಗ ಯಾರಿಲ್ಲ, ಇದು ಒಳ್ಳೆ ಟೈಮು. ಒಂದ್ ಬರೋದ್ರೊಳಗ ಬಾಗ್ಲ ಹೋಗಿ ನೋಡ್ಕೊಂಡನ ಯಾಕೆ ಬೇಕು? ಓಣ.
ಬಂದೆ ಬಂದೆ ತಡಿಲೇ. ಆಗ ಯಾ ನಮ್ನಿ ಚಿರ್ತಿಯಲ್ಲ ಹಂಗ ಬರ ಮಟ್ಟ ಇಲ್ಲನ ಚಾ ಮಾಡ್ಕೊಂಬರಕ್ ಹೋಗಿದ್ದೆ.
ಏನಣ್ಣ ಅಂಗಡಿ ಬಿಟ್ಟು ಹೋಗಿ ಯಾರ್ಯಾರು ಏನಾರು ತಗಂದ್ರ? ನಾವಂದ್ರ ಹಂಗಿಲ್ಲ, ನಾವ್ ಏನ ಹೋಗಿದ್ವಿ.
ಏ ನಾವು ಹೋಗ್ಯಾವ ಅಂದ್ರ ಹಂಗ ಹೋಗಿರಲ್ಲ, ಇಲ್ಲಿ ನಮ್ ತಮ್ಮ ಇರ್ತಾನ, ತಮ್ಮ ಇರೋ ಸಲುವಾಗಿ ಹೋಗ್ತಾವಿ.
ತಮ್ಮದನ?
ಹ್ಞೂನ್ಲೇ, ನಮ್ ತಮ್ಮ ಇದ್ದಾಗ ನಾವ್ ಹೋಗೋದ. ಇಲ್ಲಿ ನಾವ್ ಒಳಗ್ ಹೋಗಿರ್ತಾವಲ್ಲ, ಯಾವನಾರ ಕಳ್ಳನ ಮಕ್ಳು ಏನ್ರ ಹೊರಬಾರ್ದಲ್ಲ, ನಮ್ ತಮ್ಮನ್ನ ಇಟ್ಟ ಹೋಗಿರ್ತಾವಿ.
ಯಾರಣ್ಣ ನಿನ್ ತಮ್ಮ ಕಾಣಕೋಲ್ಲ ಅವನ ಎಲ್ಲದನ?
ನಮ್ ತಮ್ಮನ ಲೇ ಇಲ್ಲೇ ಅದ ನೋಡಪ್ಪ, ನಮ್ ತಮ್ಮ ಕಣ್ಣ.
ಇದೇನಾತ ನಾ ಸಿಕ್ಕ ಬೀಳ್ತಾನ. ಏ ಅಣ್ಣ, ನಾ ಬರ್ತೇನೆ ತಗೋಣ.
ಯಾಕ ಬರ್ತಾನ ತಗರಣ್ಣ ಅಂತಾನ? ಏ ಸುದೀಪ ಬಾಯ್ಲಿ.
ಯಾಕ ಕರೀತಾನ ಇವನ್ನ? ಗೊತ್ತಿಗೆ ತಾತೇನು?
ಯಾಕ ಒಂಥರ ಅನ್ಮನ್ಸ್ ಮಾಡ್ದಂಗ ಮಾಡ್ತಾನ. ತಡಿ, ನಮ್ ತಮ್ಮನ್ ತಗದ ನೋಡ್ಬಿಡ. ಅಬಾ ಬಾಬಾ, ಕಳು ಮಾಡ್ಯಾ ನೀವ ಸುದೀಪ ಮಾಡಿ ಅಲ್ಲಪ್ಪ. ಬಾ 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 ಬಾ, ಹಾ ಹಾ, ಕಳು ಮಾಡಿ ಬಾ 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 ಬಾ.
ಏನಣ್ಣ? ಅಂಗಡ್ಯಾಗ ಯಾರಿಲ್ಲ. ನಾ ಇನ್ನೊಂದ್ ಮಾಡಲ್ಲ, ನಂಗೆ ಮಾಡಲ್ಲ, ನಾ ಪಟ್ ಮಾಡಲ್ಲ.
ಹಾ.
ತಪ್ಪಾತ್ ತಗೋಣ, ತಪ್ಪಾತ್ ಬಿಡಣ, ಇನ್ನೊಂದ್ಸಲ ಮಾಡಲ್ಲ ಹಂಗ.
ಅಲ್ಲಲ್ಲಿ ನನಗೇನಂತಂದ್ ಹೇಳಿದ್ ನೀನು?
ತಪ್ಪ
ಬಂದ ನಾನಾಗಿದ್ದಕ್ಕ ಹೊರಗ್ ನಿಂತಾನಿ, ಹಂಗ ಹಿಂಗ ಹೇಳ್ದೆ. ನನಗ ಅವಾಗ ಸಂಶಯ ಬಂತ್ ಮಗನ. ನಾನ್ ಅಂಗಡಿಯಾಗಿಲ್ಲ ಅಂದ್ರೆ ನಮ್ ತಮ್ಮ ಇರ್ತಾನ ಇಲ್ಲಿ. ನಾ ಹೇಳಿಲ್ಲ.
ಇನ್ನೊಂದ್ಸಲ ಮಾಡಲ್ಲ.
ಯಾಕ ಸುದೀಪ್ ಹಿಡ್ಕಂದಾರ ಅಲ್ಲಿ ಕೊಳ್ಪಟ್ಟಿನ.
ಕಳು ಮಾಡ್ತೀಯ ಮಗನ?
ನಾ ತಪ್ಪಾತ್ ಬಿಡ, ನಾ ಇನ್ನೊಂದ್ಸಲ ಮಾಡಲ್ಲ ಹಂಗ.
ಕಳು ಕಳು.
ಹೇಳ ಹೇಳ, ಯಾಕ ಯಾಕ ಯಾಕೆ ಹೊಡ್ಯಾಕಿದ್ದಿ?
ಮಾಡಲ್ಲ
ಯಾಕೆ ಹೊಡ್ಯಾಕಿದ್ದಿ?
ಇವನು ಅಂಗಡ್ಯಾಗ ನಾ ಒಳಗ್ ಚಾ ಮಾಡ್ಕೊಂಡ್ ಬರಕ್ ಹೋಗೇನಿ, ಅವು ಇವು ಸ್ವೀಟ್ ಅವನು ಇವನು ತಕ್ಕಂದ ನೀವು.
ಹಾ ಹೇಳ. ಹಾ, ಇಷ್ಟು ಕಳ್ಳದರ ಹಾಕ್ರಲ್ಲ ಅವನು.
ಕಾಂಚನ ಅಂಗಡಿನೂ ಬೇಡ, ಏನು ಬೇಡ, ಅಂಗಡಿ ಮಾಡಕ್ ಹೋಗ್ಲಿ. ಅವ್ರು ಯಾರೋ ನಾಲ್ಕು ಜನ ಬಂದು ಹೊಡೆದೋದ್ರ ಗುಂಪಲ್ಲಿ ಗೋವಿಂದ ಅಂತ.